ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಫಂಡಮೆಂಟಲ್ ಅನಾಲಿಸಿಸ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಾನು ಈ ಹಿಂದೆ ಸರಳವಾಗಿ ಸಿಂಪಲ್ ಆಗಿ ಕೆಲವೇ ಕೆಲವು ಸ್ಟೆಪ್ಗಳನ್ನ ಬಳಸಿಕೊಂಡು ಒಂದು ಕಂಪನಿ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳಿಕ್ಕೆ ಸ್ಟೆಪ್ಸ್ ಗಳನ್ನ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಇನ್ನೂ ಡೀಪ್ ಆಗಿ ಸ್ಟಡಿ ಮಾಡೋರಿಗೆ ಬೇಕಾಗುವಂತ ಬೇಸಿಕ್ ವಿಚಾರಗಳನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಎಸ್ಪೆಷಲಿ ನೀವು fundamental analysis ಮಾಡುವಾಗ ಎರಡು ಪಾರ್ಟ್ ಮುಖ್ಯವಾಗುತ್ತೆ. ಆ ಎರಡು ಪಾರ್ಟ್ಗಳು ಯಾವ್ಯಾವ ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ ಆ ಒಂದೊಂದು ಪರ್ಟಿಕ್ಯುಲರ್ ಪಾರ್ಟ್ ಅಲ್ಲೂ ಕೂಡ ಇಂಪಾರ್ಟೆಂಟ್ ರೇಷಿಯೋಸ್ ಆಗ್ಬೋದು ಅಥವಾ ವಿಚಾರಗಳಾಗ್ಬೋದು ನಾವು ತಿಳ್ಕೊಳ್ಬೇಕಾಗತ್ತೆ. ಆ ಎರಡು ಪಾರ್ಟ್ ಯಾವುವು, ಅದರಲ್ಲಿ ಬರುವಂತ ಸಬ್ ಪಾಯಿಂಟ್ಸ್ ಏನು, ನಾವು ಏನೆಲ್ಲ ವಿಚಾರಗಳನ್ನ ತಿಳ್ಕೊಂಡ್ರೆ ಹೆಚ್ಚು ಲಾಭವನ್ನ ಗಳಿಸಬಹುದು, ಒಳ್ಳೆ ಕಂಪನಿಗಳನ್ನ ಹುಡುಕ್ಬೋದು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲನೇ ಪಾರ್ಟ್ ಆಗಿ fundamental analysis ಅಲ್ಲಿ ಕ್ವಾಂಟಿಟೇಟಿವ್ ಅನಾಲಿಸಿಸ್. ಕ್ವಾಂಟಿಟೇಟಿವ್ ಅನಾಲಿಸಿಸ್ ಅಂದ್ರೆ ಇಲ್ಲೇ ಇದೆ ನೋಡಬಹುದು, using mathematical and statistical modelling, measurement and research to understand behaviour. So ಅಂದ್ರೆ ಇಲ್ಲೆಲ್ಲಾನು ನಂಬರ್ಸ್ ಇರುತ್ತೆ. ನಾವು ಸಾಕಷ್ಟು ಸ್ಟಾಕ್ಗಳ ಬಗ್ಗೆ ವಿಚಾರಗಳನ್ನ ತಿಳ್ಕೊಳ್ಳುವಾಗ ನಾವು ನಂಬರ್ಸ್ ಅನ್ನ ಕವರ್ ಮಾಡ್ತಾ ಇರ್ತೀವಿ. ಉದಾಹರಣೆಗೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಇರ್ಬೋದು. ಕಂಪನಿ ಇಷ್ಟು ರೆವೆನ್ಯೂ ಗಳಿಸ್ತು, ಇಷ್ಟು ಖರ್ಚು ಮಾಡ್ತು, ಇಷ್ಟು ಪ್ರಾಫಿಟ್ ಮಾಡ್ತು ಅಂತ. ಇದೆಲ್ಲ ನಂಬರ್ಸ್ ಅಲ್ಲಿ ಇರುತ್ತೆ. ಅದೆಲ್ಲನೂ ಕೂಡ ಕ್ವಾಂಟಿಟೇಟಿವ್ ಅನಾಲಿಸಿಸ್ ಅಲ್ಲಿ ಬರುತ್ತೆ. ಸೊ ನಾವು ಸ್ಟಾಕ್ ಅನ್ನ ಅನಾಲಿಸಿಸ್ ಮಾಡುವಾಗ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ರೋಲ್ ಅನ್ನ ಪ್ಲೇ ಮಾಡುತ್ತೆ. ಅದರಲ್ಲಿ ಎಸ್ಪೆಷಲಿ ನಾವು ಒಳಗಡೆ ಹೋದ್ರೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಇರುತ್ತೆ. ಅದರ ನಂತರ ಬ್ಯಾಲೆನ್ಸ್ ಶೀಟ್, ಕಂಪನಿಯಲ್ಲಿ ಸಾಲ ಇದೆಯಾ ಇಲ್ವಾ, ಅಸೆಟ್ ಎಷ್ಟಿದೆ, ಲೈಬಿಲಿಟೀಸ್ ಎಷ್ಟಿದೆ, ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಎಷ್ಟಿದೆ, ರಿಸರ್ವ್ ಎಷ್ಟಿದೆ, ಸೊ ಇದೆಲ್ಲಾನು ಕೂಡ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಬರುತ್ತೆ. ಕಂಪನಿಗೆ ಎಲ್ಲಿಂದ ಇನ್ಕಮ್ ಬರ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ ಅನ್ನೋ ಸಂಪೂರ್ಣ ಮಾಹಿತಿ ನಮಗೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಿಗುತ್ತೆ. ಇದು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್. ಸೊ ಇದನ್ನ ನಾವು ಅನಾಲಿಸಿಸ್ ಮಾಡ್ತೀವಿ. ಕಂಪನಿ ಬ್ಯಾಲೆನ್ಸ್ ಶೀಟ್ ಸ್ಟ್ರಾಂಗ್ ಇದೆಯಾ, ಸ್ಟ್ರಾಂಗ್ ಇದ್ರೆ ಎಲ್ಲೆಲ್ಲಿ ಸ್ಟ್ರಾಂಗ್ ಇದೆ, ಯಾವ ಪಾಯಿಂಟ್ಸ್ ವೀಕ್ ಇದೆ ಅನ್ನೋದನ್ನ ನಾವು ಬ್ಯಾಲೆನ್ಸ್ ಶೀಟ್ ಅನಾಲಿಸಿಸ್ ಮಾಡಿ ತಿಳ್ಕೊಳ್ಬಹುದು. ಸೊ ಇದನ್ನ ನಾವು ಯೂಶುವಲಿ ಮಾಡ್ತಾ ಇರ್ತೀವಿ, ಬಟ್ ನಾವು ಸಿಂಪಲ್ ಆಗಿ ಮಾಡ್ತೀವಿ. ಅಂದ್ರೆ ಕೀ ಏರಿಯಾಸ್ ಮಾತ್ರ ನೋಡ್ತೀವಿ. ಅದರಲ್ಲಿ ಮೇನ್ ಆಗಿ ರಿಸರ್ವ್ಸ್, ಅದು ಗ್ರೋಯಿಂಗ್ ಮಾಡಲ್ ಇದೆಯಾ, ಕಡಿಮೆ ಆಗ್ತಿದ್ಯಾ, ಇದನ್ನ ನೋಡ್ತೀವಿ. ಹಾಗೆ ಸಾಲ ಎಷ್ಟಿದೆ ಕಂಪನಿ ಮೇಲೆ ಅಂತ ನೋಡ್ತೀವಿ, ಶಾರ್ಟ್ ಟರ್ಮ್ ಅಲ್ಲಿ ಹಾಗೆ ಲಾಂಗ್ ಟರ್ಮ್ ಅಲ್ಲಿ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಎಷ್ಟಿದೆ ಅಂತ ನೋಡ್ತೀವಿ. ಇನ್ನು ಇಲ್ಲಿ ನಾವು ಜಸ್ಟ್ ಹೈಲೈಟ್ಸ್ ಮಾತ್ರ ನೋಡ್ತೀವಿ. ಇನ್ನು ಡೀಪ್ ಆಗಿ ಹೋದ್ರೆ ತುಂಬಾ ವಿಚಾರಗಳಿರುತ್ತೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಕೂಡ ನಮಗೆ ಕ್ವಾಂಟಿಟೇಟಿವ್ ಅನಾಲಿಸಿಸ್ ಅಲ್ಲೇ ಬರುತ್ತೆ. ಅದರ ನಂತರ ಫೈನಾನ್ಷಿಯಲ್ ರೇಷಿಯೋಸ್ ಅಲ್ಲಿ ತುಂಬಾ ರೇಷಿಯೋಸ್ ಬರುತ್ತೆ. ಇದೆಲ್ಲಾನು ಕೂಡ ಕ್ವಾಂಟಿಟೇಟಿವ್ ಅನಾಲಿಸಿಸ್ ಅಲ್ಲೇ ಬರುತ್ತೆ. ಉದಾಹರಣೆಗೆ EPS, ಅದನ್ನು ಕೂಡ ನಾವು ನಂಬರ್ ಅನ್ನ ನೋಡಿ ಡಿಟರ್ಮೈನ್ ಮಾಡ್ತೀವಿ. PE ratio, so ಇದು ಎಷ್ಟಿದೆ ಅನ್ನೋದನ್ನ ನೋಡಿ, ಅಂದ್ರೆ ನಂಬರ್ ಇರುತ್ತೆ ಅದು ಕೂಡ. PBV, price to book ratio, debt to equity ratio, ROE, ROCE, price to sales ratio, current ratio, dividend yield ಅಂತ ಆಗ್ಬೋದು, ಡಿವಿಡೆಂಡ್ ಬಗ್ಗೆ ಆಗ್ಬೋದು, ಡಿವಿಡೆಂಡ್ ಪೇ ಔಟ್ ರೇಷಿಯೋ ಆಗ್ಬೋದು. ಸೊ ಇದೆಲ್ಲಾನು ಕೂಡ ನಂಬರ್ಸ್ ಅಲ್ಲೇ ಇರೋದ್ರಿಂದ ಇದೆಲ್ಲಾನು ಕೂಡ ಕ್ವಾಂಟಿಟೇಟಿವ್ ಮೆಜರ್ಸ್ ಅಲ್ಲೇ ಬರುತ್ತೆ. ಯಾಕಂದ್ರೆ ಇದೆಲ್ಲಾನು ಕೂಡ ಆಲ್ಮೋಸ್ಟ್ ನಂಬರ್ಸ್ ಆಗಿರುತ್ತೆ. ಹಾಗೆ ನಾನು ಈ ಹಿಂದೆ ಈಗಾಗಲೇ ಈ ರೇಷಿಯೋಸ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ನೀವು ಇನ್ ಕೇಸ್ ಚಾನಲ್ ಅಲ್ಲಿ ಬಂದು ಪ್ಲೇ ಲಿಸ್ಟ್ ಗೆ ಹೋದ್ರೆ ರೇಷಿಯೋ ಅನಾಲಿಸಿಸ್ ಅಂತಾನೆ ಒಂದು ಪ್ಲೇ ಲಿಸ್ಟ್ ಇದೆ, ನೋಡ್ಬೋದು ಇಲ್ಲಿ ರೇಷಿಯೋ ಅನಾಲಿಸಿಸ್ ಸೀರೀಸ್ ಅಂತ ಸುಮಾರು ರೇಷಿಯೋಸ್ ಅನ್ನ ನಾನು ಈ ವಿಡಿಯೋಗಳಲ್ಲಿ ಎಕ್ಸ್ಪ್ಲೈನ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಅವುಗಳನ್ನ ನೋಡ್ಬೋದು. ನಿಮ್ಗೆ ಯಾವ ರೇಷಿಯೋ ಎಷ್ಟಿರಬೇಕು, ಜಾಸ್ತಿ ಇರ್ಬೇಕಾ ಕಡಿಮೆ ಇರ್ಬೇಕಾ ಅನ್ನೋಂತ ಮಾಹಿತಿ ಗೊತ್ತಾಗುತ್ತೆ ಈ ವಿಡಿಯೋಗಳನ್ನ ನೋಡಿದ್ರೆ. ಹಾಗೆ ನಿಮ್ಗೆ ಯಾವ್ದಾದ್ರು ರೇಷಿಯೋ ಡೌಟ್ ಬಂತು ಅಂತಂದ್ರೆ ಜಸ್ಟ್ ನೀವು ಗೂಗಲ್ ಮಾಡಿದ್ರು ಕೂಡ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಡೆಟ್ ಟು ಈಕ್ವಿಟಿನೇ ತಗೊಳ್ಳಿ. ನೀವು ಗೂಗಲ್ ಅಲ್ಲಿ best debt to equity ratio ಅಂತ ಸರ್ಚ್ ಮಾಡಿದ್ರೆ ಎಷ್ಟಿರಬೇಕು, ಬೆಸ್ಟ್ ಯಾವುದು ಅನ್ನೋದನ್ನ ಅಲ್ಲೇ ತೋರಿಸ್ಬಿಡುತ್ತೆ. ಹಾಗೆ ನೀವು ಈ ಕರೆಂಟ್ ರೇಷಿಯೋನು ಕೂಡ ಅಷ್ಟೇ, ಬೆಸ್ಟ್ ಕರೆಂಟ್ ರೇಷಿಯೋ ಅಂತ ಸರ್ಚ್ ಮಾಡಿದ್ರೆ ಸೊ ಎಷ್ಟಿರಬೇಕು ಅನ್ನೋದನ್ನ ಗೂಗಲ್ ತೋರಿಸ್ಬಿಡುತ್ತೆ. ಸೊ ಅಷ್ಟ್ರೊಳಗಡೆ ಇರಬೇಕಾ ಅಥವಾ ಅದಕ್ಕಿಂತ ಮೇಲೆ ಇರಬೇಕಾ ಅನ್ನೋದು ಕೂಡ ಗೊತ್ತಾಗುತ್ತೆ. ಸೊ ಈ ರೀತಿಯಾಗಿ ಕೂಡ ನೀವು ಈ ರೇಷಿಯೋಗಳನ್ನ ತಿಳ್ಕೊಳ್ಬಹುದು. ಅದರ ನಂತರ ನೀವು ಸ್ಟಾಕ್ ಗಳಿಗೆ ಇವುಗಳನ್ನ ಅಪ್ಲೈ ಮಾಡಬಹುದು. ಅಂದ್ರೆ ಫಾರ್ ಎಕ್ಸಾಂಪಲ್ EPS continuous ಜಾಸ್ತಿ ಆಗ್ತಾ ಇದ್ರೆ ಖಂಡಿತ ಅದು ಒಂದು ಒಳ್ಳೆ ಸೈನ್ ಆಗುತ್ತೆ. ಸೊ ಅಂತ ಸ್ಟಾಕ್ ಗಳನ್ನ ನೋಡಬಹುದು. PE ratio ನಿಮ್ಗೆ ಎಲ್ರಿಗೂ ಗೊತ್ತೇ ಇದೆ. PE ಕಡಿಮೆ ಇದ್ದಷ್ಟು ಒಳ್ಳೇದು, ಆದ್ರೆ ಗ್ರೋತ್ ಅನ್ನು ಕೂಡ ನೋಡ್ಬೇಕಾಗುತ್ತೆ. ಬರೀ PE ratio ನೋಡಿ ಡಿಸಿಷನ್ ತಗೊಳ್ಳಿಕ್ ಆಗೋದಿಲ್ಲ. ಅದರ ನಂತರ price to book value, so ಇದು ಕರೆಂಟ್ ಮಾರ್ಕೆಟ್ ಪ್ರೈಸ್ ಹತ್ರ ಇದ್ರೆ ಇನ್ನೂ ತುಂಬಾ ಒಳ್ಳೇದು. ಹಾಗೆ ಡೆಟ್ ಟು ಈಕ್ವಿಟಿ ರೇಷಿಯೋ ಇದು ಬಿಲೋ 1 ಇದ್ರೆ ಒಳ್ಳೇದು. ROE ಇದು ಅಬೌಟ್ 20 ಇದ್ರೆ ತುಂಬಾ ಒಳ್ಳೇದು ಲಾಂಗ್ ಟರ್ಮ್ ಅಲ್ಲೂ ಕೂಡ. ROCE ಕೂಡ ಅಷ್ಟೇ. ಸೊ ಹೀಗೆ ಸಾಕಷ್ಟು ವಿಚಾರಗಳಿದೆ. ಇವುಗಳನ್ನೆಲ್ಲ ಕೂಡ ತಿಳ್ಕೊಂಡು ನೀವು ಸ್ಟಾಕ್ ಗಳಿಗೆ ಅಪ್ಲೈ ಮಾಡಿದ್ರೆ ಖಂಡಿತ ನೀವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳಲ್ಲೇ ಜಂಪ್ ಆಗ್ತೀರಿ. ಸೊ ಇದೆಲ್ಲಾನು ಕೂಡ ಕ್ವಾಂಟಿಟೇಟಿವ್ ಅನಾಲಿಸಿಸ್ ಅಲ್ಲೇ ಬರುತ್ತೆ. ಹಾಗೆ ಇನ್ನು ಸಾಕಷ್ಟು ರೇಷಿಯೋಗಳಿದಾವೆ. ನಾನು ಜಸ್ಟ್ ಕೀ ರೇಷಿಯೋಸ್ ಮಾತ್ರ ಇಲ್ಲಿ ಓಪನ್ ಮಾಡಿದ್ದೀನಿ. ಇನ್ನು ಹತ್ತಾರು ರೇಷಿಯೋಗಳಿದಾವೆ. ಸೊ ಅವುಗಳನ್ನು ಸಹ ತಿಳ್ಕೊಳ್ಬಹುದು, ತಿಳ್ಕೊಂಡು ಅಪ್ಲೈ ಮಾಡಬಹುದು, ಅದರಲ್ಲಿ ಏನ್ ತಪ್ಪಿಲ್ಲ. ಬಟ್ ಮೇಜರ್ ಆಗಿರುವಂತ ಕೆಲವು ರೇಷಿಯೋಗಳನ್ನ ಅಪ್ಲೈ ಮಾಡಿದ್ರೆ ನಮಗೆ ಕ್ಲಿಯರ್ ಪಿಕ್ಚರ್ ಸಿಕ್ಬಿಡುತ್ತೆ. ಸೊ ನೆಕ್ಸ್ಟ್ ಇದು ಒಂದು ಪಾರ್ಟ್ ಆಯ್ತು ಕ್ವಾಂಟಿಟೇಟಿವ್ ಅನಾಲಿಸಿಸ್. ಇನ್ನು ಕ್ವಾಲಿಟೇಟಿವ್ ಮೆಜರ್ಸ್ಗೆ ಬರೋಣ. ಕ್ವಾಂಟಿಟೇಟಿವ್ ಮೆಜರ್ಸ್ ಅನ್ನ ನಾವು ಅನಾಲಿಸಿಸ್ ಮಾಡೋದು ತುಂಬಾ ಈಸಿ. ಯಾಕಂದ್ರೆ ಎಲ್ಲಾನು ಒಂದು ನಂಬರ್ ಇರುತ್ತೆ. ಸೊ ನಂಬರ್ ಜಾಸ್ತಿ ಇರ್ಬೇಕಾ ಕಡಿಮೆ ಇರ್ಬೇಕಾ ಅನ್ನೋದನ್ನ ತಿಳ್ಕೊಂಡ್ರೆ ಅದನ್ನ ಅನಾಲಿಸಿಸ್ ಮಾಡೋದು ತುಂಬಾ ಈಸಿ ಆಗ್ಬಿಡುತ್ತೆ. ಆದ್ರೆ ಕ್ವಾಲಿಟೇಟಿವ್ ಮೆಜರ್ಸ್ ಅನ್ನ ಅಥವಾ ಕ್ವಾಲಿಟೇಟಿವ್ ಅನಾಲಿಸಿಸ್ ಅನ್ನ ಮಾಡೋದು ಸ್ವಲ್ಪ ಟ್ರಿಕ್ಕಿ ಜಾಬ್ ಅಂತಾನೆ ಹೇಳ್ಬೋದು, ಸ್ವಲ್ಪ ಕಷ್ಟದ ಕೆಲಸ. ಯಾಕಂದ್ರೆ ಕ್ವಾಲಿಟಿನ ಅಳೆಯೋದು ಅಂತಂದ್ರೆ ಅಷ್ಟು ಈಸಿ ಪ್ರೋಸೆಸ್ ಆಗಿರೋದಿಲ್ಲ. ಸೊ ಇಲ್ಲೇ ನೋಡ್ಬೋದು ಮೀನಿಂಗ್ ಅಲ್ಲಿ, an evaluation of companies' unquantifiable aspects such as management style and worker loyalty. So management ಅನ್ನ ನಾವು ಅವ್ರ ಮನಸ್ಸಿಗೆ ಹೋಗಿ ತಿಳ್ಕೊಳಕ್ಕಂತೂ ಸಾಧ್ಯ ಇಲ್ಲ. ಹಾಗೆ ವರ್ಕರ್ಸ್ ಎಷ್ಟು ಲಾಯಲ್ ಆಗಿರ್ತಾರೆ ಅನ್ನೋದ್ರ ಮೇಲೂ ಕೂಡ ಆ ಕಂಪನಿ ಭವಿಷ್ಯ ನಿಂತಿರುತ್ತೆ. ಸೊ ಇದರಲ್ಲೂ ಕೂಡ ಸಾಕಷ್ಟು ಪಾಯಿಂಟ್ಗಳಿದಾವೆ, ಅವುಗಳನ್ನು ಕೂಡ ನಾವು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಕ್ವಾಂಟಿಟೇಟಿವ್ ಅನಾಲಿಸಿಸ್ ಎಷ್ಟು ಇಂಪಾರ್ಟೆಂಟ್, ಕ್ವಾಲಿಟೇಟಿವ್ ಅನಾಲಿಸಿಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಯಾವುದೇ ರೀತಿಯ ನಂಬರ್ಸ್ ಇರೋದಿಲ್ಲ ನಾವು ಕ್ವಾಲಿಟಿಯನ್ನ ಚೆಕ್ ಮಾಡುವಾಗ. ಹಾಗಾಗಿನೇ ಸ್ವಲ್ಪ ಕಷ್ಟದ ಕೆಲಸ ಆಗೋದಿದು. ಯಾಕಂದ್ರೆ ಅಲ್ಲಿ ಜಸ್ಟ್ ನಂಬರ್ಸ್ ಅನ್ನ ನೋಡಿದ್ರೆ ಡಿಸೈಡ್ ಮಾಡ್ಬಿಡ್ಬೋದು, ಇದು ಜಾಸ್ತಿ ಇದ್ರೆ ಇದು ಗುಡ್ ಅಥವಾ ಬ್ಯಾಡ್ ಅಂತ, ಕಡಿಮೆ ಇದ್ರೆ ಗುಡ್ ಅಥವಾ ಬ್ಯಾಡ್ ಅಂತ. ಬಟ್ ಇಲ್ಲಿ ಆ ರೀತಿ ಆಗೋದಿಲ್ಲ, ಯಾವುದೇ ಒಂದು ಪರ್ಟಿಕ್ಯುಲರ್ ಮೆಜರ್ ಇರೋದಿಲ್ಲ ನಾವು ಇದನ್ನ ಅನಾಲಿಸಿಸ್ ಮಾಡ್ಲಿಕ್ಕೆ. ಸೊ ಹಾಗಾಗಿ ಸ್ವಲ್ಪ ಕಷ್ಟದ ಕೆಲಸ ಆಗುತ್ತೆ. ಸ್ಟಿಲ್ ನಾವು ಏನೇನನ್ನ ಮಾಡಿದ್ರೆ ಒಳ್ಳೆ ಕಂಪನಿಗಳಲ್ಲಿ ಜಂಪ್ ಆಗ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಮೊದಲಿಗೆ ಇಂಡಸ್ಟ್ರಿ ಅನಾಲಿಸಿಸ್. ಅಂದ್ರೆ ನಾವು ಇನ್ವೆಸ್ಟ್ ಮಾಡ್ಲಿಕ್ಕೆ ಹೋಗ್ತಾ ಇರುವಂತ ಅಥವಾ ನಾವು ಸ್ಟಡಿ ಮಾಡ್ಲಿಕ್ಕೆ ಹೋಗ್ತಿರುವಂತ ಕಂಪನಿ ಯಾವ ಇಂಡಸ್ಟ್ರಿಯಲ್ಲಿ ಬರುತ್ತೆ. ಉದಾಹರಣೆಗೆ ಕೆಮಿಕಲ್ ಇಂಡಸ್ಟ್ರಿ ಆಗ್ಬೋದು, ಬ್ಯಾಂಕಿಂಗ್ ಇಂಡಸ್ಟ್ರಿ ಆಗ್ಬೋದು, ಅಥವಾ FMCG ಆಗ್ಬೋದು. ಸೊ ಆ ಇಂಡಸ್ಟ್ರಿ ಅನಾಲಿಸಿಸ್ ಅನ್ನು ಕೂಡ ಮಾಡ್ಬೇಕಾಗುತ್ತೆ. ಈ ಇಂಡಸ್ಟ್ರಿಯಲ್ಲಿ ಯಾವ ರೀತಿ ಎನ್ವಿರಾನ್ಮೆಂಟ್ ಇದೆ, ಗ್ರೋತ್ ಆಪರ್ಚುನಿಟಿ ಇದೆಯಾ, ಇದು ಡೊಮೆಸ್ಟಿಕ್ ಸೆಂಟರ್ಡ್ ಬಿಸ್ನೆಸ್ ಅಥವಾ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲೂ ಕೂಡ ಬಿಸ್ನೆಸ್ ಮಾಡ್ಬೋದಾ, ಸೊ ಇಂಡಸ್ಟ್ರಿ ಗ್ರೋತ್ ಹೇಗಿದೆ, ಇದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಸೊ ಇದು ಇಂಡಸ್ಟ್ರಿ ಅನಾಲಿಸಿಸ್ ಅಲ್ಲಿ ಬರುತ್ತೆ.
ಹಾಗೆ ನೆಕ್ಸ್ಟ್ ಎರಡನೇ ಪಾಯಿಂಟ್ ಅನ್ನು ನಾವು ನೋಡೋದಾದ್ರೆ ಮ್ಯಾನೇಜ್ಮೆಂಟ್. ಸೊ ಇದಂತೂ ತುಂಬಾನೇ ಟ್ರಿಕ್ಕಿ ಜಾಬ್ ಅಂತಾನೆ ಹೇಳ್ಬೋದು, ಮ್ಯಾನೇಜ್ಮೆಂಟ್ ಅನ್ನ ಅರ್ಥ ಮಾಡ್ಕೊಳ್ಳೋದು. ಆದ್ರೆ ಇದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ನಮ್ಮ ಈ ಎಲ್ಲ ಅನಾಲಿಸಿಸ್ ತುಂಬಾ ಈಸಿ ಆಗುತ್ತೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ದಾರಿಗಳನ್ನು ಕೂಡ ನಾನು ಈಗಾಗಲೇ ಈ ಹಿಂದೆ ಸಾಕಷ್ಟು ಸಲ ಹೇಳ್ಕೊಟ್ಟಿದ್ದೀನಿ. ಮ್ಯಾನೇಜ್ಮೆಂಟ್ ಅನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ಮ್ಯಾನೇಜ್ಮೆಂಟ್ ನ ಡಿಸಿಷನ್ ಗಳನ್ನ ಎಷ್ಟರ ಮಟ್ಟಿಗೆ ಅವರು ಫುಲ್ಫಿಲ್ ಮಾಡಿದ್ದಾರೆ ಅನ್ನೋದನ್ನ ತಿಳ್ಕೊಂಡ್ರೆ ಸಾಕು. ಸೊ ಇದು ನಮ್ಗೆ ಕಂಪನಿಗಳ ಆನ್ಯುವಲ್ ರಿಪೋರ್ಟ್ಸ್ ಅಲ್ಲಿ ಸಿಗುತ್ತೆ. ಪ್ರೀವಿಯಸ್ ಇಯರ್ಗಳ ಅಂದ್ರೆ ಹಿಂದಿನ ವರ್ಷಗಳ ಆನ್ಯುವಲ್ ರಿಪೋರ್ಟ್ ಗಳನ್ನ ಓದಿದ್ರೆ ಕಂಪನಿಯ ಮ್ಯಾನೇಜ್ಮೆಂಟ್ ಯಾವ ರೀತಿಯ ಟಾರ್ಗೆಟ್ ಗಳನ್ನ ಹಾಕೊಂಡಿತ್ತು, ಏನ್ ಹೇಳಿತ್ತು ಕಂಪನಿ ಬಗ್ಗೆ, ನಾವು ಸೋ ಅಂಡ್ ಸೋ ಸೇಲ್ಸ್ ಅನ್ನ ಅಚೀವ್ ಮಾಡ್ತೀವಿ ಅಂತ ಆಗ್ಬೋದು, ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡ್ತೀವಿ ಅಂತ ಆಗ್ಬೋದು. ಸೊ ಇದೆಲ್ಲ ಏನ್ ಹೇಳಿರುತ್ತೆ ಹಿಂದೆ ಅದನ್ನ ನೆಕ್ಸ್ಟ್ ಇಯರ್ ಅಚೀವ್ ಮಾಡಿದ್ಯಾ, ಅಚೀವ್ ಮಾಡೋಕಾದ್ರೆ ಎಷ್ಟನ್ನ ಮಾಡಿದೆ, ಪೂರ್ತಿ ಮಾಡಿದ್ಯಾ ಅಥವಾ ಅದರಲ್ಲಿ ಏನಾದ್ರೂ ಅರ್ಧ ಆಗಿದ್ಯಾ, ಇನ್ ಕೇಸ್ ಕಡಿಮೆ ಆಗಿದ್ರೆ ಅರ್ಧ ಆಗಿದ್ರೆ ಯಾಕೆ ಅರ್ಧ ಆಯ್ತು, ಅದಕ್ಕೆ ಏನಾದ್ರೂ ಪರ್ಟಿಕ್ಯುಲರ್ ರೀಸನ್ ಇದೆಯಾ, ಅದನ್ನ ನೆಕ್ಸ್ಟ್ ಇಯರ್ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಕಂಪನಿ ಹೇಳಿದ್ಯಾ, ನಾವು ಹಿಂದಿನ ವರ್ಷ ಈ ಟಾರ್ಗೆಟ್ ಅನ್ನು ಹಾಕೊಂಡಿದ್ವಿ, ಆ ಟಾರ್ಗೆಟ್ ಅನ್ನ ಅಚೀವ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಯಾಕೆ ಅಂತಂದ್ರೆ ಸೋ ಅಂಡ್ ಸೋ ಕಾರಣಕ್ಕೆ ಅಂತ ಏನಾದ್ರೂ ಪರ್ಟಿಕ್ಯುಲರ್ ಕಾರಣಗಳನ್ನ ಕೊಟ್ಟಿದ್ಯಾ. ಸೊ ಇದನ್ನೆಲ್ಲ ನೋಡ್ಬೇಕಾಗತ್ತೆ. ಸೊ ಇದನ್ನೆಲ್ಲ ನೋಡಿದಾಗ ನಮಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಬಗ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಇನ್ ಕೇಸ್ ವ್ಯಾಲಿಡ್ ರೀಸನ್ ಇದ್ದು ಕಂಪನಿ ಅಚೀವ್ ಮಾಡಕ್ಕಾಗಿಲ್ಲ ಅಂತಂದ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ನಾವು ಮುಂದುವರಿಬಹುದು. ಆದ್ರೆ ಕಂಪನಿ ಮ್ಯಾನೇಜ್ಮೆಂಟ್ ಬಾಯಲ್ಲಿ ಹೇಳುವಾಗ ಒಂದು, ಕೆಲಸ ಮಾಡುವಾಗ ಒಂದು ಮಾಡ್ತಾ ಇದೆ ಅಂತಂದ್ರೆ ಅಂತ ಮ್ಯಾನೇಜ್ಮೆಂಟ್ ಅನ್ನ ನಾವು ನಂಬಲಿಕ್ಕೆ ಅಸಾಧ್ಯ. ಸೊ ಕಂಪನಿ ಬಾಯಲ್ಲಿ ಏನ್ ಹೇಳುತ್ತೋ ಅದನ್ನ ಕೆಲಸದಲ್ಲೂ ತೋರಿಸ್ಬೇಕು. ಸೊ ಅಂತ ಮ್ಯಾನೇಜ್ಮೆಂಟ್ ಗಳನ್ನ ನಾವು ನಂಬಬಹುದು. ಹಾಗೆ ಅಚೀವಬಲ್ ಟಾರ್ಗೆಟ್ಸ್ ಅನ್ನ ಹಾಕೊಳ್ಬೇಕು ಕಂಪನಿಗಳು. ಈಗ 500 ಕೋಟಿ ರೆವೆನ್ಯೂ ಇದೆ ವರ್ಷದಲ್ಲಿ ಅಂತಂದ್ರೆ ಮುಂದಿನ ವರ್ಷ 2000 ಕೋಟಿ ತಲುಪ್ತೀವಿ ನಾವು ಅಂತ ಏನಾದ್ರು ಹೇಳ್ತಾ ಇದೆ ಅಂತಂದ್ರೆ ಸ್ವಲ್ಪ ಅನುಮಾನದಿಂದ ನೋಡ್ಬೇಕಾಗುತ್ತೆ ಅಂತ ಮ್ಯಾನೇಜ್ಮೆಂಟ್ ಅನ್ನ. ಇನ್ ಕೇಸ್ ತಲುಪುವಂತ ಸಾಧ್ಯತೆ ಇದೆಯಾ, ಅದು ಯಾವಾಗ ಗೊತ್ತಾಗುತ್ತೆ ನಮಗೆ? ಇಂಡಸ್ಟ್ರಿ ಅನಾಲಿಸಿಸ್ ಮಾಡಿದಾಗ ಈ ಕಂಪನಿಯಲ್ಲಿ ಗ್ರೋತ್ ಇದೆ ಅಂತಂದ್ರೆ 500ರಿಂದ 2000 ಕೋಟಿಗೆ ಹೋಗೋ ದೊಡ್ಡ ವಿಚಾರ ಆಗೋದಿಲ್ಲ. ಆದ್ರೆ ಅನ್ಯೂಶುವಲ್ ಟಾರ್ಗೆಟ್ ಅನ್ನ ಕಂಪನಿ ಮ್ಯಾನೇಜ್ಮೆಂಟ್ ಕೊಡ್ತಾ ಇದೆ ಅಂತಂದ್ರೆ ಅಲ್ಲೂ ಕೂಡ ಹುಷಾರಾಗಿರ್ಬೇಕಾಗುತ್ತೆ. ಅದೇ 500 ಕೋಟಿ ಇದೆ, ನಾವು ಮುಂದಿನ ವರ್ಷದಲ್ಲಿ 1000 ಕೋಟಿ ತಲುಪಲಿಕ್ಕೆ ಪ್ರಯತ್ನಿಸ್ತೀವಿ ಅಂತ ಹೇಳಿದ್ರೆ ಓಕೆ, ಅಚೀವಬಲ್ ಟಾರ್ಗೆಟ್ ಅಂದ್ಕೊಳ್ಬಹುದು. ಡಬಲ್ ಮಾಡುವಂತದ್ದು ಅದು ಕೂಡ ಕಷ್ಟನೇ, ಸ್ಟಿಲ್ ಅಚೀವಬಲ್ ಲಿಮಿಟ್ಸ್ ಅಲ್ಲಿ ಇರುತ್ತೆ. ಸೊ ಆ ರೀತಿ ನಾವು ಯೋಚನೆ ಮಾಡಬೇಕಾಗುತ್ತೆ ಕಂಪನಿಗಳ ಮ್ಯಾನೇಜ್ಮೆಂಟ್ ಅನ್ನ ಸ್ಟಡಿ ಮಾಡುವಾಗ. ಹಾಗೆ ಕೆಲವೊಂದು ಮ್ಯಾನೇಜ್ಮೆಂಟ್ ಗಳು ಏನ್ ಮಾಡ್ತವೆ, ಪ್ರತಿ ಕ್ವಾರ್ಟರ್ ತಮ್ಮ ಹೋಲ್ಡಿಂಗ್ ಅನ್ನ ಸೆಲ್ ಮಾಡ್ತಿರ್ತಾರೆ, ಬೈ ಮಾಡ್ತಿರ್ತಾರೆ, ಸೆಲ್ ಮಾಡ್ತಿರ್ತಾರೆ, ಬೈ ಮಾಡ್ತಿರ್ತಾರೆ. ಸೊ ಈ ರೀತಿ ಮಾಡೋದು ಕೂಡ ಅಷ್ಟು ಒಳ್ಳೆ ಸೈನ್ ಆಗೋದಿಲ್ಲ. ಸೊ ಅದನ್ನು ಕೂಡ ನಾವು ಸ್ವಲ್ಪ ಸ್ವಲ್ಪ ಅನುಮಾನದಿಂದಲೇ ನೋಡ್ಬೇಕಾಗುತ್ತೆ, ಯಾಕೆಂದ್ರೆ ಯಾವಾಗ ಬೇಕಾದ್ರೂ ಜಾಸ್ತಿ ಪ್ರಮಾಣದಲ್ಲಿ ಸೆಲ್ ಮಾಡ್ಬಿಡ್ಬೋದು ಅಂತ. ಹಾಗೆ ಇನ್ನು ಕೆಲವು ಮ್ಯಾನೇಜ್ಮೆಂಟ್ಗಳು ಫ್ಲೆಡ್ಜ್ ಮಾಡ್ತಿರ್ತಾರೆ ಶೇರ್ಗಳನ್ನ, ತಮ್ಮಲ್ಲಿರುವಂತಹ ಶೇರ್ಗಳನ್ನ ಅಡ ಇಡುವಂತ. ಸೊ ಅದು ಕೂಡ ಮೋರ್ ದನ್ 25% ಫ್ಲೆಡ್ಜ್ ಇದೆ ಅಂತಂದ್ರೆ ಅದು ಒಂದು ನೆಗೆಟಿವ್ ಸೈನ್ ಅಂತಾನೆ ಅಂದ್ಕೊಳ್ಬಹುದು. ಬಿಲೋ 25 ಅಂತಂದ್ರೆ okay, not a problem. But above 25, ಕೆಲವೊಂದು ಕಂಪನಿಗಳಂತೂ 99% ಹೋಲ್ಡಿಂಗ್ ಫ್ಲೆಡ್ಜ್ ಮಾಡಿರ್ತಾರೆ. ಅಂತ ಕಡೆ ಹೋಗೋದಕ್ಕಿಂತ ದೂರ ಇರೋದು ಬೆಟರ್ ಅನ್ಸುತ್ತೆ. ಸೊ ಈ ರೀತಿಯಾಗಿ ಕೂಡ ನಾವು ಕಂಪನಿಗಳ ಮ್ಯಾನೇಜ್ಮೆಂಟ್ ಅನ್ನ ಅರ್ಥ ಮಾಡ್ಕೊಳ್ಬಹುದು. ಸೊ ಹಾಗೆ ನೆಕ್ಸ್ಟ್ ಬಂದ್ರೆ business model. So company management ಏನ್ ಹೇಳುತ್ತೆ, ನಾವು ಎಷ್ಟು ರೆವೆನ್ಯೂ ಟಾರ್ಗೆಟ್ ಹಾಕೊಂಡಿದೀವಿ ನೆಕ್ಸ್ಟ್ ಇಯರ್ ಅಂತ ಹೇಳ್ತಾ ಇದೆ ಅಂತಂದ್ರೆ ಅದಕ್ಕೆ ಒಂದು ಪ್ಲಾನ್ ಕೂಡ ಕೊಡಬೇಕಾಗುತ್ತೆ. ಸೊ ವಿತೌಟ್ ಪ್ಲಾನ್ ಹೇಗೆ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ? ಸೊ ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬಿಸ್ನೆಸ್ ಮಾಡೆಲ್ ಅನ್ನ ನಾವು ಸ್ಟಡಿ ಮಾಡಬಹುದು. ಅಲ್ಲೂ ಕೂಡ ಸಾಕಷ್ಟು ವಿಚಾರಗಳು ನಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಬಂದ್ರೆ ಕಾಂಪಿಟೇಟಿವ್ ಅಡ್ವಾಂಟೇಜ್. ಸೊ ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡುತ್ತೆ. ಯಾಕೆಂತಂದ್ರೆ ಯಾವುದೇ ಒಂದು ಕಂಪನಿ ಬಿಸ್ನೆಸ್ ಮಾಡ್ತಾ ಇದೆ ಅಂತಂದ್ರೆ ಆ ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ ಗೆ ಎಂಟರ್ ಆಗ್ಲಿಕ್ಕೆ ಈಸಿನ ಕಷ್ಟನ, ಇದು ಮ್ಯಾಟರ್ ಆಗುತ್ತೆ. ಯಾಕೆಂತಂದ್ರೆ ಈಸಿಯಾಗಿ ಬಿಸ್ನೆಸ್ಗೆ ಎಂಟರ್ ಆಗೋದಾದ್ರೆ ತುಂಬಾ ಜನ ಪ್ಲೇಯರ್ಸ್ ಬರ್ತಾ ಇರ್ತಾರೆ ಆ ಬಿಸ್ನೆಸ್ಗೆ. ಅದೇ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಇರುವಂತ ಬಿಸ್ನೆಸ್ ಆದ್ರೆ ಅಲ್ಲಿ ಕಾಂಪಿಟೇಷನ್ ಕಡಿಮೆ ಇರುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಕೆಮಿಕಲ್ ಸೆಗ್ಮೆಂಟ್ ಅಲ್ಲಿ ಕೆಲವೊಂದು ಕೆಮಿಕಲ್ಸ್ ಇರುತ್ತೆ. ಸೊ ಆ ಬಿಸ್ನೆಸ್ಗೆ ಎಂಟರ್ ಆಗೋದಾಗ್ಬೋದು, ರೆಗ್ಯುಲೇಟರಿ ಪ್ರೋಸೆಸ್ ಆಗ್ಬೋದು, ತುಂಬಾನೇ ಕಾಂಪ್ಲಿಕೇಟೆಡ್ ಆಗಿರುತ್ತೆ. ಸೊ ಹಾಗಾಗಿ ಅಂತಹ ಕಡೆ ಕಾಂಪಿಟೇಷನ್ ಕಡಿಮೆ ಇರುತ್ತೆ. ಸೊ ಆ ರೀತಿ ಕಾಂಪಿಟೇಟಿವ್ ಎಡ್ಜಸ್ ಏನಿದೆ ಅದನ್ನು ಕೂಡ ನಾವು ತಿಳ್ಕೊಳ್ಬೇಕಾಗುತ್ತೆ. ಸೊ ಇದನ್ನ ಕೂಡ ಕ್ವಾಲಿಟೇಟಿವ್ ಅನಾಲಿಸಿಸ್ ಅಲ್ಲಿ ತಿಳ್ಕೊಳ್ಬೇಕಾಗುತ್ತೆ. ಅದನ್ನು ಕೂಡ ಸ್ವತಃ ನಾವು ಕಂಪನಿಗಳ ಕಾಂಪಿಟೇಟಿವ್ ಅಡ್ವಾಂಟೇಜ್ ಅನ್ನ ಸ್ಟಡಿ ಮಾಡಿನೇ ಕಂಪನಿಗಳ ಬಿಸ್ನೆಸ್ ಮಾಡೆಲ್ ಆಗ್ಬೋದು, ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದ್ರ ಮೇಲೆ ಎಲ್ಲ ವಿಚಾರಗಳನ್ನ ತಿಳ್ಕೊಂಡು ಇದನ್ನ ಅನಾಲಿಸಿಸ್ ಮಾಡಬೇಕಾಗುತ್ತೆ. ಸೊ ಕಾಂಪಿಟೇಟಿವ್ ಅಡ್ವಾಂಟೇಜ್ ಕೂಡ ಒಂದು ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡುತ್ತೆ fundamental analysis ಅಲ್ಲಿ, ಎಸ್ಪೆಷಲಿ ಕ್ವಾಲಿಟೇಟಿವ್ ಮೆಜರ್ಸ್ ಅಲ್ಲಿ. ನೆಕ್ಸ್ಟ್ ಪಾಯಿಂಟ್ ಗೆ ಬರೋದಾದ್ರೆ ಮ್ಯಾಕ್ರೋ ಎಕನಾಮಿಕ್ ಫ್ಯಾಕ್ಟರ್ಸ್. ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ ಜಿಯೋ ಪೊಲಿಟಿಕಲ್ ಇವೆಂಟ್ಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ. ಹಾಗೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕೆಲವೊಂದ್ಸಲ ಇನ್ಫ್ಲೇಷನ್ ಇತ್ತೀಚಿನ ದಿನಗಳಲ್ಲಿ ನಾವು ತುಂಬಾನೇ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಇನ್ಫ್ಲೇಷನ್ ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಮಾಡ್ತವೆ ಸ್ಟಾಕ್ಗಳು ಅಥವಾ ಮಾರ್ಕೆಟ್ ಅಂತ, ಹಾಗೆ ಇಂಟ್ರೆಸ್ಟ್ ರೇಟ್ಸ್ ಯಾವ ರೀತಿ ಇಂಪ್ಯಾಕ್ಟ್ ಮಾಡ್ತವೆ ಅನ್ನೋದನ್ನ ನಾವು ಪ್ರಾಕ್ಟಿಕಲ್ ಆಗಿ ನೋಡ್ತಾ ಇದೀವಿ ಇತ್ತೀಚಿನ ದಿನಗಳಲ್ಲಿ. ಹಾಗೆ ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್, ಸೊ ಇವು ಆ ಕಂಪನಿ ಮೇಲೆ ಎಷ್ಟು ಪ್ರಮಾಣದಲ್ಲಿ ಪರಿಣಾಮ ಬೀರ್ಬೋದು ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಬೇಕಾಗುತ್ತೆ. ಈ ರೀತಿಯ ಮ್ಯಾಕ್ರೋ ಎಕನಾಮಿಕ್ ಫ್ಯಾಕ್ಟರ್ ಕೂಡ ನಾವು ಕ್ವಾಲಿಟೇಟಿವ್ ಅನಾಲಿಸಿಸ್ ಅಲ್ಲೇ ಮಾಡಬೇಕಾಗುತ್ತೆ. ಇದರಲ್ಲೂ ಕೂಡ ಸಾಕಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಬಹುದು. ಹಾಗೆ ಇದ್ರ ಜೊತೆ ಇನ್ನೂ ಹಲವಾರು ಪಾಯಿಂಟ್ಸ್ ಗಳು ಕೂಡ ಇರ್ತವೆ. ನಾನು ಮೇಜರ್ ಆಗಿರುವಂತ ಪಾಯಿಂಟ್ಸ್ ಅನ್ನ ಮಾತ್ರ ನಿಮ್ಮ ಮುಂದೆ ತಂದಿದ್ದೀನಿ. ಸೊ ಮತ್ತೊಂದ್ಸಲ ನಾವು ರಿವೈಸ್ ಮಾಡೋದಾದ್ರೆ fundamental analysis ಅಲ್ಲಿ ಮೇಜರ್ ಆಗಿ ಎರಡು ಪಾರ್ಟ್ಸ್, ಒಂದು ಕ್ವಾಂಟಿಟೇಟಿವ್, ಇನ್ನೊಂದು ಕ್ವಾಲಿಟೇಟಿವ್ ಅನಾಲಿಸಿಸ್. ಸೊ ಕ್ವಾಂಟಿಟೇಟಿವ್ ಅಲ್ಲಿ ನಾವು P&L ನೋಡ್ತೀವಿ, ಬ್ಯಾಲೆನ್ಸ್ ಶೀಟ್ ನೋಡ್ತೀವಿ, ಹಾಗೆ ರೇಷಿಯೋಸ್ ನೋಡ್ತೀವಿ. ಇನ್ನು ಕ್ವಾಲಿಟೇಟಿವ್ ಮೆಜರ್ಸ್ ಅಲ್ಲಿ ಇಂಡಸ್ಟ್ರಿ ಅನಾಲಿಸಿಸ್, ಮ್ಯಾನೇಜ್ಮೆಂಟ್ ಅನಾಲಿಸಿಸ್, ಹಾಗೆ business model, competitive advantage, next macro economic factors. So ಇದಿಷ್ಟನ್ನು ನೋಡ್ತೀವಿ. ಸೊ ನೀವು ಇದಿಷ್ಟನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರೆ ಖಂಡಿತ 99.9% ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳನ್ನೇ ಆಯ್ಕೆ ಮಾಡ್ತೀರಿ. ಆಗ ನಿಮಗೆ ಲಾಸ್ ಆಗುವಂತ ಚಾನ್ಸಸ್ ತೀರಾ ಕಡಿಮೆ ಇರುತ್ತೆ ಅಥವಾ ನಿಲ್ ಅಂತ ಕೂಡ ಹೇಳ್ಬೋದು. ಬಟ್ ತುಂಬಾ ಜನ ಏನ್ ಮಾಡ್ತಾರೆ, ಶಾರ್ಟ್ ಕಟ್ಸ್ ನ ಹುಡುಕ್ತಾರೆ. ಶಾರ್ಟ್ ಕಟ್ಸ್ ಇಂದ ಖಂಡಿತ ನೀವು ಶಾರ್ಟ್ ಟರ್ಮ್ ಅಲ್ಲಿ ಅಲ್ಪ ಸ್ವಲ್ಪ ಲಾಭ ಗಳಿಸಬಹುದು, ಬಟ್ ಲಾಂಗ್ ರನ್ ಅಲ್ಲಿ ಗಳಿಸೋದು ತುಂಬಾನೇ ಕಷ್ಟ ಆಗುತ್ತೆ. ಮೋಸ್ಟ್ ಆಫ್ the time ನಾವು ಲಾಸ್ ಮಾಡ್ಕೊಂಡು ಎಕ್ಸಿಟ್ ಆಗ್ಬೇಕಾಗುತ್ತೆ ಲಾಸ್ ಅಲ್ಲಿ ಸ್ಟಾಕ್ ಗಳಿಂದ. ಸೊ ಸಾಧ್ಯವಾದಷ್ಟು ನೀವು ಅನಾಲಿಸಿಸ್ ಮಾಡಬೇಕು ಸ್ವತಃ ನೀವೇ. ಇನ್ನೊಬ್ಬರನ್ನ ನಂಬಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಅವರ ಹಣ ಇನ್ವೆಸ್ಟ್ ಮಾಡ್ತಾ ಇಲ್ಲ, ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿರುವಂತ ಹಣನ ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂತಂದ್ರೆ ಅದಕ್ಕೆ ನಿಮ್ಮ ಪ್ರಯತ್ನ ಕೂಡ ಇರಬೇಕು, ಬೇರೆಯವ್ರದಲ್ಲ. ನಾನು ಸಾಕಷ್ಟು ಸ್ಟಾಕ್ಗಳ ವಿಡಿಯೋ ಮಾಡ್ತಾ ಇರ್ತೀನಿ ಉದಾಹರಣೆಗೆ. ಹಾಗಂತ ಎಲ್ಲ ಸ್ಟಾಕ್ಗಳೇನು ಮಲ್ಟಿ ಬ್ಯಾಗರ್ ಸ್ಟಾಕ್ಗಳಾಗಿರೋದಿಲ್ಲ. ಸಾಕಷ್ಟು ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಮಾಡಿದ್ದಾವೆ. ನಾನು ಕೂಡ ಹೇಳಿದ್ದೀನಿ ಸಾಕಷ್ಟು ಸಲ, ನಾನು ಕೂಡ ಸಾಕಷ್ಟು ಸ್ಟಾಕ್ಗಳಲ್ಲಿ ಲಾಸ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ನಾವು ಎಷ್ಟೇ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ಗಳನ್ನ ಹುಡುಕಿದ್ರು ಕೂಡ ಕೆಲವೊಂದ್ಸಲ ಕೆಲವೊಂದು ಕಂಪನಿಗಳಲ್ಲಿ ಸಮಸ್ಯೆಗಳಿಗೆ ಸಿಗಾಕೊಳ್ಳುತ್ತೆ. ಸೊ ಅಂತ ಸಮಯದಲ್ಲಿ ಲಾಸ್ ಆಗುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಅದನ್ನ ನಾವು ಆಗೋದೇ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಸಾಧ್ಯವಾದಷ್ಟು ಒಳ್ಳೆ ಕಂಪನಿಗಳನ್ನ ನಾವು ಕಾನ್ಸಂಟ್ರೇಟ್ ಮಾಡಿದ್ರೆ, ಸಾಧ್ಯವಾದಷ್ಟು ಹೆಚ್ಚಿಗೆ ಸ್ಟಡಿ ಮಾಡಿದ್ರೆ ಖಂಡಿತ ಒಳ್ಳೆ ಕಂಪನಿಗಳಲ್ಲೇ ಇನ್ವೆಸ್ಟ್ ಮಾಡ್ತೀವಿ. ಆಗ ಇನ್ ಕೇಸ್ ಯಾವುದೋ ಒಂದು ಕಂಪನಿ ಲಾಸ್ ಮಾಡಿದ್ರು ಕೂಡ ಇನ್ನೊಂದು ಕಂಪನಿಯಲ್ಲಿ ಒಳ್ಳೆ ರಿಟರ್ನ್ಸ್ ಗಳಿಸ್ತೀವಿ, ಆ ಲಾಸ್ ಅನ್ನು ಕೂಡ ಅದು ಮೇಕಪ್ ಮಾಡಿಬಿಡುತ್ತೆ. ಸೊ ಸಾಧ್ಯವಾದಷ್ಟು ನೀವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ತಿಳ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಒಳ್ಳೆ ಲಾಭವನ್ನ ಗಳಿಸಬಹುದು ಮಾರ್ಕೆಟ್ ಅಲ್ಲಿ. ಸರಿ ಗೆಳೆಯರಿ, ಸೊ ಈ ಪಾಯಿಂಟ್ಸ್ ಗಳನ್ನ ನೀವು ಕ್ವಾಂಟಿಟೇಟಿವ್ ಅನಾಲಿಸಿಸ್ ಹಾಗೆ ಕ್ವಾಲಿಟೇಟಿವ್ ಅನಾಲಿಸಿಸ್ ಪಾಯಿಂಟ್ಸ್ ಗಳನ್ನ ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನಂತರ ಅವುಗಳನ್ನ ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಅಪ್ಲೈ ಮಾಡಿ. ಖಂಡಿತ ಇದರಲ್ಲಿ ನಿಮಗೆ ಒಳ್ಳೆ ರಿಟರ್ನ್ಸ್ ಅಥವಾ ರಿಸಲ್ಟ್ ಸಿಗುತ್ತೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.